Kalaburagi ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಇಂಗಳಗಿ ಗ್ರಾಮದಲ್ಲಿ ಎಸಿಸಿ ಸಿಮೆಂಟ್ ಕಾರ್ಖಾನೆ ವತಿಯಿಂದ ಗಣಿಗಾರಿಕೆ ಮಾಡಲು ಹದಿಮೂರು ನೂರ ಇಪ್ಪತ್ತೈದು ಎಕರೆ ಜಮೀನು ಭೂ ಸ್ವಾಧೀನ ಮಾಡಿಕೊಂಡಿದ್ದು, ಆದರೆ ಹನ್ನೊಂದು ನೂರ ಐವತ್ತು ಎಕರೆಗೆ ಮಾತ್ರ ಪರಿಹಾರ ನೀಡಲಾಗಿದೆ. ಉಳಿದ ಜಮೀನಿಗೆ ಪರಿಹಾರ ನೀಡುವವರೆಗೂ ಭೂ ಸ್ವಾಧೀನ ಮಾಡದಂತೆ ಇಂಗಳಗಿ ಗ್ರಾಮದ ರೈತ ಮುಖಂಡ ಶರಣಗೌಡ ಬಿರಾದರ್ ಆಗ್ರಹಿಸಿದ್ದಾರೆ. Kalaburgiಯ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೈಕೋರ್ಟ್ ಆದೇಶದಂತೆ ಉಳಿದ ಒಂದೂರ ಎಪ್ಪತ್ತು ಎಕರೆ ಜಮೀನಿಗೆ ಪರಿಹಾರ ನೀಡಿದ ಬಳಿಕ ಭೂ ಸ್ವಾಧೀನ ಪ್ರಕ್ರಿಯೆ ಜಾರಿ ಮಾಡಬೇಕು ಎಂದು ಶರಣಗೌಡ ಬಿರಾದರ್ ಆಗ್ರಹಿಸಿದರು.
ಸರ್, ಎರಡು ಸಾವಿರದ ಎರಡು ಸಾವಿರದ ಐದು ವಿಷಯದಲ್ಲಿ ರೀ ಎ ಸಿ ಸಿ ಕಂಪ್ನಿಯವ್ರಪ್ಪ ಅಂದ್ರೆ ಈಗ ಕೆ ಡಿ ಬಿ ಅವ್ರ ಮುಖಾಂತರ ಏನಪ್ಪ ಅಂದ್ರೆ ಹದಿಮೂರು ನೂರ ಇಪ್ಪತ್ತೈದು ಎಕರೆ ಜಮೀನು ಏನಪ್ಪ ಅಂದ್ರೆ ಎಕ್ವೈರ್ ಮಾಡ್ಕೊಂಡಿದ್ದಾರೆ ಸರ್. ಅದರಲ್ಲಿ ಏನಪ್ಪ ಅಂತಂದ್ರೆ ಈಗ ಹದಿಮೂರು ನೂರ ಹನ್ನೊಂದು ನೂರ ಐವತ್ತು ಎಕರೆ ಜಮೀನು ಏನಪ್ಪ ಅಂದ್ರೆ ಪರಿಹಾರ ನೀಡಿದ್ದಾರೆ ಸರ್. ಒಂದೂರ ಎಪ್ಪತ್ತು ಎಕರೆ ಜನ ಪರಿಹಾರ ಕೊಟ್ಟಿಲ್ಲ ಸರ್. ಆ ಉಳಿದ ಒಂದೂರ ಎಪ್ಪತ್ತು ಜನ ಏನಪ್ಪ ಅಂತಂದ್ರೆ ಹೈಕೋರ್ಟ್ಗೆ ರಿಟ್ ಆಗಿದ್ದಾರೆ ಸರ್. ಅದು ಏನಪ್ಪ ಅಂದ್ರೆ ರೈತರ ಪರವಾಗಿ ಆಗ್ಯದ ಸರ್. ಈಗ ಆದ್ರೂ ಏನಪ್ಪ ಅಂದ್ರೆ ಇನ್ನೂರಿಗೆ ಪರಿಹಾರ ನೀಡಿಲ್ಲ ಸರ್. ಈಗ ಮುಂದೆ ಇಪ್ಪತ್ತೈದನೇ ತಾರೀಕು ಮಾರ್ಚ್ ಇಪ್ಪತ್ತೈದರಂದು ಏನಪ್ಪ ಅಂದ್ರೆ ಪರಿಸರ ಭೂ ಮಾಲಿನ್ಯ ಸಭೆ ಕರೆದಾರೆ ಸರ್ ಅಲ್ಲಿ ಇಂಗ್ಳಿ ಗ್ರಾಮದಲ್ಲಿ ಸರ್. ನಮ್ಮ ಪರಿಹಾರ ಕೊಡ್ತಾನಪ್ಪ ಅಂದ್ರೆ ಆ ಸಭೆ ಆಯೋಜನೆ ಮಾಡಬಾರ್ದು, ಸಭೆಗೆ ನಮ್ದೆಲ್ಲ ಸುಂದಿ ವಿರೋಧ ಇದೆ ಸರ್. ಇಲ್ಲಿ ತನಕ ಉದ್ಯೋಗ ಆಗಲಿ ಯಾವುದೇ ನಮ್ಗೆ ಯಾವುದೇ ರೀತಿ ನೀಡಿಲ್ಲ ಸರ್. ನಮ್ಮ ಪರಿ ಪರಿಹಾರ ಆಗಲಿ ಉದ್ಯೋಗ ಆಗಲಿ ಏನೂ ಇಲ್ಲ ಸರ್ ನಮ್ಗೆ ಅದ್ರ ಅದರಿಂದ. ಅದಕ್ಕೋಸ್ಕರ ಎಲ್ಲ ಇಂಗ್ಳಿ ಗ್ರಾಮಸ್ಥರಿಂದ ವಿರೋಧ ಸರ್ ಮಾಡ್ತಕ್ಕಂಥ ಈ ಸಭೆಗೆ ನಮ್ಮದು. ಮತ್ತು ಇನ್ನೊಂದೇನಪ್ಪ ಅಂದ್ರೆ ನಮ್ಮ ಪರಿಹಾರ ಸಂದಾಯ ಆದಮೇಲೆ ಸಭೆ ಆಯೋಜನೆ ಮಾಡ್ಬೇಕಂತೇಳಿ ಒಂದು ಮನವಿ ಮಾಡ್ಕೊತೀವಿ ಸರ್ ಡಿ ಸಿ ಅವ್ರ ಮುಖಾಂತರ.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ Kalaburgiಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, Kalaburagi. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.